ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಕೆಲವೊಂದು ಲೈವ್ ಅಪ್ಡೇಟ್ಸ್ಗಳಿದಾವೆ. ಸೊ ಅದ್ರ ಬಗ್ಗೆ ಮಾತಾಡೋಣ. ಅಂಡ್ ಬೆಳಗ್ಗೆ ಪ್ರೋಮೋ ನೋಡಿ ಎಲ್ಲರಿಗೂ ಕೂಡ ಶಾಕ್ ಆಗಿರ್ಬೋದು, ಏನಪ್ಪಾ ಇದು ಬೆಳಗ್ಗೆನೆ ಮೇನ್ ಪ್ರೋಮೋನೇ ಬಿಟ್ಟಿದ್ದಾರೆ ಕಿಚ್ಚನ ಪಂಚಾಯತ್ ಅಂತ. ನಾರ್ಮಲಿ ಆ ಥರ ಬಿಡಲ್ಲ, ಫಸ್ಟ್ ಒಂದು ಯಾರ್ಯಾರು ನಾಮಿನೇಟ್ ಆಗಿದ್ರೆ ಅವರ ಒಂದು ಪ್ರೋಮೋ ಬಿಡ್ತಾರೆ. ಅಂಡ್ ಈ ಒಂದು ವಾರದಲ್ಲಿ ಏನೇನಾಗಿದೆ ಕೆಲವೊಂದು ಹೈಲೈಟೆಡ್ ಘಟನೆಗಳ ಒಂದು ಶಾರ್ಟ್ಗಳನ್ನು ಹಾಕಿ ಸೊ ಯಾರ್ಯಾರು ನಾಮಿನೇಟ್ ಆಗಿದ್ರೆ ಅದ್ರ ಬಗ್ಗೆ ಬಿಡುವಂಥದ್ದು 8 ಗಂಟೆಗೆ ಬಿಡ್ತಾ ಇದ್ರು. ಅದಾದಮೇಲೆ ಒಂದು 1 ಗಂಟೆಗೆ ಹಂಗೆ ಸೊ ಕಿಚ್ಚನ ಒಂದು ಎಂಟ್ರಿ ಏನಿರುತ್ತೆ ಪಂಚಾಯತಿಗೆ, ಸೊ ಅಲ್ಲಿ ಕಿಚ್ಚನ ಒಂದು ಕೆಲವೊಂದು ಮಾತುಗಳ ಬಗ್ಗೆ, ಸೊ ಅದು ಸೆಕೆಂಡ್ ಪ್ರೋಮೋ ಆಗಿರುವಂಥದ್ದು. ಮೂರನೇ ಪ್ರೋಮೋ 4 ಗಂಟೆ 3:30 ಸುಮಾರಲ್ಲಿ ಸೊ ಪಂಚಾಯತಿನಲ್ಲಿ ಏನು ನಡೆಯುತ್ತೆ ಇವಾಗೇನು ಬಿಟ್ಟಿದಾರಲ್ಲ, ಸೊ ಆ ಥರದೊಂದು ಪ್ರೋಮೋ ಬರ್ತಾ ಇತ್ತು. ಬಟ್ ಇವತ್ತು ಸಡನ್ ಆಗಿ ಡೈರೆಕ್ಟ್ ಆಗಿ ಮೇನ್ ಪ್ರೋಮೋನೇ ಬಿಟ್ಟಿರುವಂಥ ಕಾರಣ ಏನು ಅಂತಂದ್ರೆ, ಆಲ್ರೆಡಿ ನಿನ್ನೆನೇ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ನಾರ್ಮಲಿ ಶನಿವಾರ ಒಂದು 9 ಗಂಟೆಯಿಂದ ಅಥವಾ 11 ಗಂಟೆಯಿಂದ ಶೂಟಿಂಗ್ ಸ್ಟಾರ್ಟ್ ಆಗ್ತಾ ಇತ್ತು. But so may be Sudeep sir ಒಂದು ಬೇರೆ ಶೆಡ್ಯೂಲ್ಗಳು ಸಿನಿಮಾದ್ದು ಅದಾಗಿರ್ಬೋದು, ಬೇರೆ ಒಂದು ಶೆಡ್ಯೂಲ್ ಇರೋದ್ರಿಂದ ವರ್ಕ್ದು, ಸೊ ಅದಕ್ಕೋಸ್ಕರ ನಿನ್ನೆನೇ ಒಂದು ಶೂಟಿಂಗ್ನ ಕಂಪ್ಲೀಟ್ ಮಾಡಿದ್ದಾರೆ. ಆ್ಯಂಡ್ ಶೂಟಿಂಗ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ಸಂಡೇ ಆ್ಯಂಡ್ ಸ್ಯಾಟರ್ಡೆ ಎರಡೂ ಕೂಡ. ಸೊ ಇದ್ರ ಮಧ್ಯೆ ಸೊ ಕೆಲವೊಂದು ಅಪ್ಡೇಟ್ಗಳು ಬರ್ತಾ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ ಇನ್ನೊಂದೇನು ಅಂತಂದ್ರೆ, ಇಲ್ಲಿ ಕಿಚ್ಚನ ಕ್ಲಾಸು ಅಂತ ಬಂದಾಗ ಖಂಡಿತವಾಗ್ಲೂ ಬೆಳಗ್ಗೆ ನೋಡಿದಂಗೆ ನೀವು ಅಶ್ವಿನಿಗಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅದು ಒಂಥರ ಸುದೀಪ್ ಸರ್ದು ರೂಟೀನ್ ವರ್ಕ್ ಆಗಿದೆ, ಬರೋದು ಅಶ್ವಿನಿಗೆ ರುಬ್ಬೋದು ಹೋಗುವಂಥದ್ದು. Because ಅವ್ರು ಆಡುವಂಥದ್ದು ಅವ್ರು ಮಾಡುವಂಥದ್ದು ಕೂಡ ಅದೇ ರೀತಿಯಲ್ಲಿ ಇರೋದ್ರಿಂದ. ಅದ್ರ ಜೊತೆಗೆ ಇನ್ನೂ ಕೆಲವರಿಗೆ ಖಂಡಿತವಾಗ್ಲೂ ಒಂದು ಚಿಕ್ಕದ ಕ್ಲಾಸ್ ಅಂತ ಇದೇ ಇರುತ್ತೆ. ಒಂದು ನಮ್ಮ ರಘು ಅವರಿಗೆ, because ಅವ್ರ ಕಡೆಯಿಂದ ಕೂಡ ಅದರಲ್ಲಿ ತಪ್ಪಾಗಿದೆ. ಸೊ ಎರಡು ಕಡೆಯಿಂದ ಕೂಡ ತಪ್ಪಾಗಿದ್ದಕ್ಕೋಸ್ಕರನೇ ಅದು ಕಿತ್ತಾಟ ಆಗಿರುವಂಥದ್ದು. ಚಿಕ್ಕದು ದೊಡ್ಡದು ಅಂತ ಹೇಳಲಿಕ್ಕೆ ಬರೋದಿಲ್ಲ, ಬಟ್ ತಪ್ಪಂತೂ ಆಗಿದೆ ರಘು ಕಡೆಯಿಂದ, ಅವರು ಕೂಡ ಒಪ್ಕೊಂಡಿದ್ದಾರೆ. ಏಕವಚನದಲ್ಲಿ ಮಾತಾಡಿರುವಂಥದ್ದಾಗಿರ್ಬೋದು, ಏನು ಕಿತ್ತಾಕಿದ್ರೆ ಅನ್ನುವಂಥದ್ದಾಗಿರ್ಬೋದು. ನನ್ನ ಪ್ರಕಾರ ಅದು ಕಿಚ್ಚನ ಒಂದು ಚಪ್ಪಾಳೆ ವಿಚಾರವಾಗಿ ಒಂದು ಸ್ವಲ್ಪ ಶೀಲ್ಡ್ ಆಗಿ ತಗೊಂತಿದ್ದಾರೆ ಎಲ್ಲರೂ ಕೂಡ. ಸೊ ಅದ್ರ ಬಗ್ಗೆ ಕೂಡ ಸುದೀಪ್ ಸರ್ ಒಂದ್ಸರಿ ವಾರ್ ಮಾಡೋದು ಬೆಟರ್ ಅಂತ ಅನ್ಸುತ್ತೆ. ಸೊ ಅದನ್ನ ಶೀಲ್ಡ್ ರೀತಿಯಲ್ಲಿ ಯೂಸ್ ಮಾಡ್ಕೊಂಬೇಡಿ ಅನ್ನೋ ರೀತಿಯಲ್ಲಿ. ಅದ್ರ ಜೊತೆಗೆ ಇದು ಕ್ಲಾಸ್ ಅಂತೂ ಆಯಿತು, ಮೇ ಬಿ ಚಿಕ್ಕದಾಗಿ ಮತ್ತೆ ಬೇರೆ ಯಾರಿಗಾದ್ರೂ ಇರ್ಬೋದೇನೋ. ಅಂಡ್ ಅಪ್ರಿಸಿಯೇಷನ್ ಅಂತ ಬಂದಾಗ ಅಲ್ಲಿ ನಮ್ಮ ಸೂರಜ್, ಗಿಲ್ಲಿ ಅಂಡ್ ರಾಶಿಕಾ ಅವರಿಗೆ ಅಪ್ರಿಸಿಯೇಷನ್ ಕೂಡ ಸಿಕ್ಕಿದೆ ಅಂತೆ ಅವರ ಒಂದು ಆಟದ ಇದರಲ್ಲಿ. ಸೊ ತುಂಬಾ ಚೆನ್ನಾಗಿ ಆಡಿದ್ದಾರೆ ಅಂತ. ಬಟ್ ಸೂರಜ್ಗೆ ಸಿಕ್ಕಿರುವಂಥದ್ದು ಖುಷಿ ಇದೆ, ಯಾಕಂದ್ರೆ ಚೆನ್ನಾಗೂ ಆಡಿದ್ದಾರೆ, ಜೊತೆಗೆ ಸ್ಟ್ಯಾಂಡ್ ತಗೊಂಡಿದ್ದಾರೆ ತುಂಬಾ ಚೆನ್ನಾಗಿ. ಕಿತ್ತಾಟ ಆದಾಗ ಕೂಡ ಅಷ್ಟೇ, ಎರಡು ಕಡೆಗೆ ಕೂಡ ತುಂಬಾ ಒಂದು ಒಳ್ಳೆ ರೀತಿಯಲ್ಲಿ ಸಮಾಧಾನ ಮಾಡುವಂಥದ್ದಾಗಿರ್ಬೋದು, ಕೆಲವೊಂದು ಮಾತುಗಳಾಗಿರ್ಬೋದು ಕರೆಕ್ಟಾಗಿ ಹೇಳಿದ್ದಾರೆ ಅಂತ ನನಗನ್ನಿಸ್ತು. ಆಮೇಲೆ ರಾಶಿಕಾ ಅಂತ ಬಂದಾಗ ಈ ವಾರ ತುಂಬಾ ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣಿಸ್ಕೊಂತಾರೆ. Because group change ಆಗಿದ್ದಕ್ಕೋ ಅಥವಾ ಏನೋ ಗೊತ್ತಿಲ್ಲ, ಬಟ್ ಅವರು ಇನಿಷಿಯೇಟಿವ್ ತಗೊಂಡು ಚೇಂಜ್ ಮಾಡ್ಕೊಂಡಿದ್ದಾರೆ. ಯಾವ ಕಡೆಗೆ ಇರಬೇಕು, ಎಷ್ಟರಲ್ಲಿ ಇರಬೇಕು ಅನ್ನುವಂಥದ್ದು ತುಂಬಾ ಒಂದು ಚೆನ್ನಾಗಿ ಡಿಸಿಷನ್ಗಳನ್ನ ತಗೊಂಡು. ಆ್ಯಂಡ್ ಟಾಸ್ಕ್ ಅಂತ ಬಂದಾಗ ಎಲ್ಲ ಟಾಸ್ಕಲ್ಲೂ ಕೂಡ ಆಡಿದ್ದಾರೆ, ಪರ್ಫಾರ್ಮೆನ್ಸ್ ಸಖತ್ತಾಗಿ ಕೊಟ್ಟಿದ್ದಾರೆ. ಎರಡು ಟಾಸ್ಕ್ ಅನ್ಫಾರ್ಚುನೇಟ್ ಆಗಿ ಗೆಲ್ಲಕ್ಕಾಗಲಿಲ್ಲ, ಬಟ್ ಮೂರನೇ ಟಾಸ್ಕಲ್ಲಿ ಗಿಲ್ಲಿ ತಂಡ ಗೆಲ್ತು, ಅದು ಅವನ ಒಂದು ಪರಿಶ್ರಮದಿಂದ ಆ್ಯಂಡ್ ಅವನ ಒಂದು ಇದರಿಂದ ಅಂತಲೇ ಹೇಳ್ಬೋದು. ಆ್ಯಂಡ್ ಖುಷಿಯಾಗಿದೆ ರಾಶಿಕಾ ಈ ವಾರ ಏನೇನು ಆಡಿದ್ದಾರೆ ಅಥವಾ ಇದಕ್ಕಿಂತ ಹಿಂದೆ ವಾರಗಳಲ್ಲೂ ಕೂಡ ತುಂಬ ಚೆನ್ನಾಗಿ ಆಡಿದ್ರು. ಬಟ್ ಕೆಲವೊಂದು ಮಾತುಗಳು ಏನಂತಾರೆ, ಮಾತುಗಳು ಅಂದರೆ ಸ್ಟ್ಯಾಂಡ್ ತಗೊಳ್ಳುವಂಥದ್ದು ತುಂಬ ಇಷ್ಟ ಆಗುತ್ತೆ, ಬಟ್ ಪದ ಬಳಕೆ ಮತ್ತು ಆ ಟೋನ್ ಇದೆಯಲ್ಲ, ಸೊ ಅದು ಪ್ರಾಬ್ಲಮ್ ಆಗ್ತಾ ಇತ್ತು ಅವ್ರಿಗೆ. ಅದು ಬಿಟ್ಟರೆ ನನ್ನ ಪ್ರಕಾರ ರಾಶಿಕಾ ಶೆಟ್ಟಿಯಿಂದ ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಆಮೇಲೆ ಎಲ್ಲೂ ಕೂಡ ಅವರು ಬಚ್ಚಿಟ್ಕೊಂಡು ಕುತ್ಕೊಂಡಿಲ್ಲ. ಸೊ ಏನಾದರೂ ಆಗುತ್ತೇನೋ, ಏನಾದರೂ ಮಾತಾಡಿದ್ರೆ ಆ ರೀತಿಯ ಎಲ್ಲೂ ಕೂಡ ಭಯದಿಂದ ಅವರು ಆಟ ಆಡಿಲ್ಲ. ಏನೇ ಮಾಡಿದ್ರು ಕೂಡ ಒಂದು ಮಾತಾಡಿದ್ದಾರೆ, ಸ್ಟ್ಯಾಂಡ್ ತಗೊಂಡಿದ್ದಾರೆ ಕೆಲವು ವಿಚಾರದಲ್ಲಿ. ಆಮೇಲೆ ಅವ್ರಿಗೆ ಏನಾದರೂ ಅನ್ಯಾಯ ಆಗಿದೆ ಅಂತಂದ್ಮೇಲೆ ಮಾತು ಆಡೇ ಆಡಿದ್ದಾರೆ. ಬಟ್ ಕೆಲವೊಂದು ಪದ ಬಳಕೆಗಳು ಸರಿ ಇರಲಿಲ್ಲ. ಆಮೇಲೆ ಕೋಪ ಅದೊಂದು ಸ್ವಲ್ಪ ಕಂಟ್ರೋಲ್ ಇಟ್ಕೊಂಡು ಮೇ ಬಿ ಕ್ವಶನ್ ಮಾಡಿದ್ರೆ ಬೆಟರ್ ಆಗಿರುವಂಥದ್ದು. ಬಟ್ ಈ ವಾರದಲ್ಲಿ ಸೊ ತಂದು ಏನು ಕೆಲಸ ಇದೆ ಅದನ್ನ ಮಾಡಿದ್ರೆ ಸಾಕು, ಲಾಭ ಯೋಚನೆ ಮಾಡಿಲ್ಲ. ಸೊ 3 ಟಾಸ್ಕಲ್ಲಿ ಆದರೂ ಕೂಡ ಅವ್ರು ಕ್ಯಾಪ್ಟನ್ಸಿ ಆಯ್ಕೆ ಅಂತ ಬಂದಾಗ ಅವರೆಲ್ಲೂ ಕೂಡ ಹೋಗಿ ಇನ್ಫ್ಲೂಯೆನ್ಸ್ ಮಾಡುವಂಥದ್ದಾಗಿರ್ಬೋದು, ಹಿಂದೆ ಮಾತಾಡುವಂಥದ್ದಾಗಿರ್ಬೋದು, ಎಲ್ಲೂ ಕೂಡ ಮಾತಾಡಿಲ್ಲ. ರಿಷಾ ಎಲ್ಲ ಕೇಳ್ತಾರೆ ಹಂಗೆ ನೋಡೋಕೆ ಹೋದ್ರೆ, ಸೊ ನಿನಗೆ ಕೊಡುವಂಥದ್ದು ಡೌಟೇ ಗಿಲ್ಲಿ ಅನ್ನೋ ರೀತಿಯಲ್ಲಿ. ಬಟ್ ಅವಳೇನೂ ಕೂಡ ಮಾತಾಡಿಲ್ಲ. ಬಟ್ ಕೊನೆಗೆ ಗಿಲ್ಲಿ ಕೊಟ್ಟ. ಅದಾದಮೇಲೆ ಕ್ಯಾಪ್ಟನ್ಸಿ ಟಾಸ್ಕು ಕೂಡ ಅವ್ರಿಗೆ ಸಿಗಲಿಲ್ಲ. ಅಲ್ಲೂ ಕೂಡ ಎಲ್ಲೂ ಬೇಜಾರು ಮಾಡ್ಕೊಳ್ಳಿಲ್ಲ. ಬೇರೆ ಟೈಮಲ್ಲಿ ಲಾಸ್ಟ್ ವೀಕಲ್ಲೆಲ್ಲ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ರು, ನನಗೆ ಅಂತ ಬಂದಾಗಲೇ ಹಿಂಗಾಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ ಅಂತ. ಸೊ ಎಲ್ಲೂ ಕೂಡ ಬೇಜಾರು ಮಾಡ್ಕೊಳ್ಳೋದೇನೆ. ಸೊ ಆ ಡಿಸಿಷನ್ನ ಅದೇ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಅದೊಂದು ಖುಷಿ ವಿಚಾರ. ಸೊ ಇದೆಲ್ಲ ವಿಚಾರದಲ್ಲಿ ಏನು ಮಾಡಿದ್ದಾರೆ. ಸೊ ಇವಾಗ ಅಪ್ಡೇಟ್ ಬರ್ತಿರೋದೇನು ಅಂತಂದ್ರೆ, ಸುದೀಪ್ ಸರ್ ಕಿಚ್ಚನ ಚಪ್ಪಾಳೆ ಸೊ ರಾಶಿಕಾಗೆ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ, ಕನ್ಫರ್ಮ್ ಇಲ್ಲ. ಲಾಸ್ಟ್ ಟೈಮ್ ಕೂಡ ಅಶ್ವಿನಿಗೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ರು, ಅದು ಸುಳ್ಳಾಯಿತು. ಬಟ್ ಇದು ಸುಳ್ಳಾಗುತ್ತೋ ಸತ್ಯ ಆಗುತ್ತೋ ಗೊತ್ತಿಲ್ಲ. ಬಟ್ ನಾನು ಏನೇನೆಲ್ಲ ವಿಷಯಗಳು ಹೇಳಿದ್ದೀನಿ, ಖಂಡಿತವಾಗ್ಲೂ ಅದು ರಾಶಿಕಾ ಅವ್ರ ಚೇಂಜಸ್ ಕಾಣಿಸ್ತಾ ಇದೆ. ಬಟ್ ನಾನು ಹೇಳ್ಕೊಳ್ಳೋದಂತ ಗೊತ್ತಾ, ಕಿಚ್ಚನ ಚಪ್ಪಾಳೆ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಅಟ್ಲೀಸ್ಟ್ ಒಂದು ಅಪ್ರಿಸಿಯೇಷನ್ ಸಿಕ್ಕರೂ ಕೂಡ ಖುಷಿ ಆಗುತ್ತೆ. ಅದು ಸಿಕ್ಕಿಲ್ಲ ಅಂದ್ರೂ ಕೂಡ ಈ ವಾರದಲ್ಲಿ ಯಾವ ರೀತಿಯಲ್ಲಿ ಇದಾರಲ್ವಾ, ಸೊ ಅದೇ ರೀತಿಯಲ್ಲಿ ಅವರು ಇದ್ದರೆ ಬೆಟರ್ ಆಗುತ್ತೆ ಅಂತ ನನಗನ್ಸುತ್ತೆ. ಆ್ಯಂಡ್ ಬೆಟರ್ ಆಗುತ್ತೆ. ಆ್ಯಂಡ್ ನಾನು ಮುಂಚೆನೂ ಹೇಳಿದ್ದೆ, ರಾಶಿಕಾ ಏನಾದರೂ ಸಹವಾಸ ದೋಷನ ಕರೆಕ್ಟಾಗಿರೋರ ಜೊತೆ ಮಾಡಿದ್ರೆ ಆ್ಯಂಡ್ ಆಟನ ಚೆನ್ನಾಗಿ ಆಡ್ಕೊಂಡು ಹೋದರೆ, ಪೇಷನ್ಸಿಂದ ಇದ್ದರೆ ಖಂಡಿತವಾಗ್ಲೂ ಟಾಪ್ 5 ಇದ್ದೇ ಇರ್ತಾರೆ ಅಂತ ನಾನು ಹೇಳಿದ್ದೆ. ನನ್ನ ಪ್ರಕಾರ ಆ ಒಂದು ವುಮೆನ್ ಕಂಟೆಸ್ಟೆಂಟ್ ಅಂತ ಬಂದಾಗ ಖಂಡಿತವಾಗ್ಲೂ ಪೊಟೆನ್ಷಿಯಲ್ ಇದೆ. ಸೊ ಅವರು ಟಾಪ್ 5 ಇರುವಂಥ ಕಂಟೆಸ್ಟೆಂಟು ಅಂತಲೇ ಅನಿಸುತ್ತೆ ನನಗೆ, ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ. ಓಕೆ, ಸೊ ನಿಮ್ಗೆ ಏನು ಅನಿಸುತ್ತೆ ರಾಶಿಕಾ ಶೆಟ್ಟಿ ಅವರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಇನ್ನೊಂದು ಅಪ್ಡೇಟ್ ಏನು ಅಂತಂದರೆ, ಎಲಿಮಿನೇಷನ್ ಅಂತ ಬಂದಾಗ ಇಲ್ಲಿ ಒಂದು ಅಪ್ಡೇಟ್ ಬರ್ತಿರುವಂಥದ್ದು. ಸೊ ರಿಷಿ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಖಂಡಿತವಾಗ್ಲೂ ಮನೆಯ ಒಳಗಡೆ ಸೌಂಡ್ ಅಂತೂ ಮಾಡಿದ್ದಾರೆ, ಬಟ್ ತುಂಬ ಅಂದರೆ ತುಂಬ ನೆಗೆಟಿವ್ ಆಗಿ ಸೌಂಡ್ ಮಾಡಿರುವಂಥದ್ದು. ಸೊ ಅದು ವ್ಯಕ್ತಿತ್ವ ಆಗಿರ್ಬೋದು, ಬೇರೆ ವಿಚಾರದಾಗಿರ್ಬೋದು, ಟಾಸ್ಕ್ ಅಂತ ಬಂದಾಗ ಪರ್ಫಾರ್ಮ್ ಮಾಡ್ತಾರೆ, ಬಟ್ ವ್ಯಕ್ತಿತ್ವ ಅಂತ ಬಂದಾಗ ತುಂಬ ಅಲ್ಲಿ ಜಾಸ್ತಿ ಸೌಂಡ್ ಮಾಡಿರುವಂಥದ್ದು ಅದೇ ನೆಗೆಟಿವ್ ಇಂದನೇ ಸೌಂಡ್ ಮಾಡಿರುವಂಥದ್ದು. ಹೋದರೂ ಏನಂತ ಲಾಸ್ ಏನಿಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಬರೀ ನೆಗೆಟಿವ್ ಅಲ್ಲೇ ಜಾಸ್ತಿ ಅವರು ಥಿಂಕ್ ಮಾಡುವಂಥದ್ದು, ಬರೀ ಅಲ್ಲಿಂದ ಇಲ್ಲಿಗೆ ತೊಗೊಂಡೋಗಿ ಹೇಳುವಂಥದ್ದು ಬಿಟ್ಟರೆ ಅಂತ ಒಂದು ಒಳ್ಳೆಯ ಪರ್ಫಾರ್ಮೆನ್ಸ್ ಅಂತ ನನಗಂತೂ ಕಂಡಿಲ್ಲ. ಸುಮಾರು ಜನ ಹೇಳ್ಬೋದು ಸ್ಪಂದನ ಒಂದು ಇದಿಲ್ಲ, ಆಮೇಲೆ ಯಾರು ನಮ್ಮ ಅಭಿಷೇಕ್ ಇಲ್ಲ ಅಂತ. ಬಟ್ ಕಂಪೇರಿಟಿವ್ ತೊಗೊಳಕ್ಕೆ ಹೋದ್ರೆ ಅಟ್ಲೀಸ್ಟ್ ಅವರು ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಹೇಳುವಂಥದ್ದು, ನೆಗೆಟಿವ್ ಆಗಿ ಇದು ಮಾಡುವಂಥದ್ದು, ಸುಮ್ಮನೆ ಜಗಳ ಮಾಡಬೇಕು ಅಂತ ಜಗಳ ಮಾಡಿರುವಂಥದ್ದು ನನಗೆ ಅಷ್ಟು ಕಾಣಿಸಿಲ್ಲ. ಸೊ ರಿಷಾ ಅವರು ಹೋಗಿರೋದು ನನಗೇನು ಆಶ್ಚರ್ಯ ಪಡುವಂಥದ್ದೇನಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಇದ್ರ ಮಧ್ಯೆ ಮೇ ಬಿ ರಕ್ಷಿತಾಗೂ ಕೂಡ ಅಪ್ರಿಸಿಯೇಷನ್ ಬರ್ಬೋದು ಅಂತ ಅನ್ಸುತ್ತೆ. Because ಈ ವಾರದಲ್ಲಿ ಅವರು ಸ್ವಲ್ಪ ತುಂಬ ಚೆನ್ನಾಗೂ ಕೂಡ ಆಡಿದ್ದಾರೆ. ಆ್ಯಂಡ್ ಎಲ್ಲೂ ಕೂಡ ಬೇರೆಯವರಿಗೆ ಟಾಂಟ್ ಕೊಡೋದಂತ ಆಗಿರ್ಬೋದು, ಅಥವಾ ಅನ್ನೆಸರಿಯಾಗಿ ಕಿತ್ತಾಟದಲ್ಲಿ ಹೋಗಿರುವಂಥದ್ದು ಎಲ್ಲೂ ಕೂಡ ಇಲ್ಲ ಅಂತಲೇ ಹೇಳ್ತೀನಿ. ಓಕೆ, ಸೊ ಸದ್ಯಕ್ಕೆ ಇದ್ದಂಥ ಅಪ್ಡೇಟ್ಗಳಿಷ್ಟು. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye.